ನಮಸ್ತೆ ಫ್ರೆಂಡ್ಸ್, skanda creatorsಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನೋಡಿ, ಇವತ್ತು ನಾನು ಒಂದು ಹಳ್ಳಿ ರೆಸಿಪಿನ, ಹಳ್ಳಿ ಸಾಂಬಾರನ್ನ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಇದು ನುಗ್ಗೆ ಸೊಪ್ಪು ಮತ್ತು ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳು ಮತ್ತು ನುಗ್ಗೆ ಸೊಪ್ಪಿಂದ ಉಪ್ಪು ಸಾಂಬಾರು ಅಂತ ಮಾಡ್ತೀವಿ ಹಳ್ಳೀಲಿ. ಆ ರೆಸಿಪಿನ ನಾನಿಲ್ಲಿ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಹೆಲ್ತಿ ಸಾಂಬಾರಿದು. ಅಲಸಂದೆ ಕಾಳು ಹಸಿ ಕಾಳು ಇದು, ಒಣಗಿರೋ ಕಾಳಲ್ಲಿ ನೆನೆಸಿ ಮಾಡ್ಬೋದು. ಇದು ನುಗ್ಗೆ ಸೊಪ್ಪಿತ್ತು, ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು. ನುಗ್ಗೆಕಾಯಿ ಬೇರಿಂದ ಹಿಡಿದು ನುಗ್ಗೆ ಹೂವಿಂದನೂ ಸೊಪ್ಪಿಂದನೂ ಕಾಯಿಂದನೂ ಪ್ರತಿಯೊಂದನ್ನು ಔಷಧಿ ಗುಣ ಹೊಂದಿರುವಂಥ ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು. ನೋಡಿಲಿ, ಇದಕ್ಕೆ ಖಾರ ಎಲ್ಲ ರೂಪಕ್ಕೆ ಜೀರಿಗೆ ಒಂದು ಸ್ಪೂನು, ಒಂದು ಮೂರು ಕಾಳು ಮೆಣಸು, ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ದಪ್ಪು ಟೊಮೊಟೊ ತಗೋತಾ ಇದ್ದೀನಿ. ಇಲ್ಲಿ ಹಸಿ ಕಾಳು ಅಂದರೆ ಹಸಿ ಅಲಸಂದೆ ಕಾಳನ್ನು ಮಾಡೋದ್ರಿಂದ ನಾವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಗ್ರೀನ್ ಚಿಲ್ಲಿನ. ಈಗ ನಾವು ಹಸಿ ಕಾಳಿಲ್ಲ ಒಣ ಕಾಳು ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ನಾವು ರೆಡ್ ಚಿಲ್ಲಿ, ಡ್ರೈ ಚಿಲ್ಲಿ ತಗೊಂಡ್ರೆ ಅದು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಮತ್ತು ಅಲಸಂದೆ ಕಾಳು ಬಸ್ಸಾಂಬಾರು, ಉಪ್ಸಾರು ಅಂತ ಕರಿತೀವಿ ಹಳ್ಳಿಗಳ ಕಡೆ. ಅದನ್ನು ಹೇಗೆ ಮಾಡೋದು ಅಂತ ಇಲ್ಲಿ ನೋಡಿ. ಫಸ್ಟು ಇದಕ್ಕೆ ನಿಜವಾಗ್ಲೂ ಹಳ್ಳಿಗಳ ಕಡೆ ಅಕ್ಕಿ ತೊಳೆದ ನೀರು ಅಂತ ತಗೋತಾರೆ, ತುಂಬ ರುಚಿಯಾಗಿರುತ್ತೆ ಸಾಂಬಾರು. ನೋಡಿ, ಅಕ್ಕಿನ ನೆನೆಸಿರ್ತೀವಲ್ಲ, ಅನ್ನ ಮಾಡೋಕ್ಕೆ ಅಕ್ಕಿನ ನೆನೆಸ್ಕೋತೀವಿ. ಆ ನೆನೆಸಿರೋ ಅಕ್ಕಿಲಿ ಈ ಥರ ಬೆಳ್ಳಗೆ ಅಕ್ಕಿ ತೊಳೆದ ನೀರು ಬರುತ್ತಲ್ಲ, ಇದನ್ನು ನಾವು ಸಾಂಬಾರಿಗೆ ಯೂಸ್ ಮಾಡಿಕೊಂಡ್ರೆ ನೋಡಿ, ಇದನ್ನು ಎಷ್ಟು ವೇಸ್ಟ್ ಮಾಡ್ತೀವಿ ಅಂತಂದರೆ ಹೊರ್ಗಡೆಗೆ ಚೆಲ್ಲಬಾರ್ದು. ಇದರಲ್ಲಿ ಎಷ್ಟು ಒಳ್ಳೆ ಔಷಧಿ ಗುಣ ಇದೆ ಅಂದರೆ, ಮತ್ತು ಕಣ್ಣಲ್ಲಿ ಏನಾದರೂ ಕಸ ಬಿದ್ದಿದ್ರೆ ಅಥವಾ ಕಣ್ಣು ನೋಯ್ತಿದ್ರೆ ಅಕ್ಕಿ ತೊಳೆದ ನೀರಲ್ಲಿ ಕಣ್ಣನ್ನು ತೊಳೆದ್ರೆ ಬೇಗ ವಾಸಿಯಾಗುತ್ತೆ, ಕಸ ಎಲ್ಲ ಹೋಗುತ್ತೆ, ಕಣ್ಣಲ್ಲಿರೋ ಕಸ ಕಸ ಎಲ್ಲ. ಅಷ್ಟು ಒಳ್ಳೆಯ ಔಷಧಿ ಗುಣ ಇದೆ ಅಕ್ಕಿ ತೊಳೆದ ನೀರಲ್ಲಿ. ಮತ್ತು ಬಾಡಿಗೆ ತಂಪು, ತುಂಬ ಒಳ್ಳೆಯದು. ಅಡುಗೆಗೆಲ್ಲ ಅಕ್ಕಿ ತೊಳೆದ ನೀರನ್ನೇ ಉಪಯೋಗಿಸಿದ್ರೆ, ಅಂದರೆ ಇಂಥ ಸೊಪ್ಪಿನ ಸಾಂಬಾರು, ಕಾಳಿನ ಸಾಂಬಾರು ಮಾಡುವಾಗ ಅಕ್ಕಿ ತೊಳೆದ ನೀರು ಉಪಯೋಗಿಸಿ. ನೋಡಿ, ಈಗ ನುಗ್ಗೆ ಸೊಪ್ಪು ಮತ್ತು ಅಲಸಂದೆ ಕಾಳನ್ನ ನಾನು ತೊಳ್ಕೊಂಡಿದ್ದೀನಿ. ನೀರನ್ನು ನೆನೆಸ್ಕೊಂಡು ನೀಟಾಗಿ ಮಣ್ಣು ಇಲ್ದಂಗೆ ತೊಳ್ಕೊಬೇಕು. ಈಗ ಒಂದು ಕುಕ್ಕರ್ಗೆ ಅಕ್ಕಿ ತೊಳೆದ ನೀರು ಹೇಳಿದ್ನಲ್ಲ, ಅಕ್ಕಿನ ವಾಶ್ ಮಾಡಿ ನೀರಿರ್ತದಲ್ಲ ತಿಳಿ, ಆ ನೀರನ್ನ ಅಕ್ಕಿ ತಿಳಿ ಅಂತೀವಿ, ಇದು ಅಕ್ಕಿ ತೊಳೆದ ನೀರು ಅಂತೀವಿ ಹಳ್ಳಿಗಳ ಕಡೆ. ಈ ನೀರನ್ನ ನಾವು ಕುಕ್ಕರ್ಗೆ ಹಾಕಿ ಕುದಿಸ್ಕೋಬೇಕು. ಕುದ್ದ ನೀರಿಗೆ ನೋಡಿ ಇಲ್ಲಿ ಅಲಸಂದೆ ಕಾಳು ಮತ್ತು ನುಗ್ಗೆ ಸೊಪ್ಪು ಇದನ್ನು ಒಟ್ಟಿಗೆ ಹಾಕ್ಕೊಂಡು ಕುಕ್ಕರಲ್ಲಿ ಒಂದು ವಿಷಲ್ ಹಾ ಕೂಗಿಸ್ಕೊತಾ ಇದ್ದೀವಿ. ಹಾಗೆ ಕೂಡ ಬೇಯಿಸ್ಕೋಬೋದು, ಸುಮ್ಮನೆ ಗ್ಯಾಸ್ ಎಲ್ಲ ವೇಸ್ಟ್ ಆಗುತ್ತೆ. ಒಂದು ಕೂಗು ಕೂಗಿಸ್ಕೊಳ್ಳಿ, ಕಾಳು ಚೆನ್ನಾಗಿ ಬೆಂದಿರುತ್ತೆ ಮತ್ತು ಸೊಪ್ಪು ಬೇಯುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿ, ಮಕ್ಳಿಗೆ ಜೀರಿಗೆ ಮೆಣಸೆಲ್ಲ ನುರ್ಕು ಹಾಕಿ ಬರೀ ಈ ಸಪ್ಪೆ ನೀರಲ್ಲೇ ಕೂಗಿಸಿದ್ಮೇಲೆ, ಅಂದರೆ ಒಂದು ಕೂಗು ಒಂದು ಕುದಿ ಕುದಿಸಿದ್ಮೇಲೆ ಇದೇ ಸಪ್ಪೆ ಸಾರು ಅಂತ ಮಕ್ಳಿಗೆ ತಿನ್ನಿಸ್ಬೋದು.
ನೋಡಿ, ಒಂದು ಟೊಮೊಟೊ ಹಣ್ಣನ್ನು ಮತ್ತು ಐದಾರು ಹಸಿಮೆಣ್ಸಿನ್ಕಾಯಿ ಚಿಲ್ಲಿನ ಇದ್ರ ಜೊತೆನೇ ಬೇಯಿಸ್ಕೊತಾ ಇದ್ದೀನಿ. ಹಸಿದ ಹಾಕಬಾರ್ದು ಖಾರ ರುಬ್ಬಕ್ಕೆ, ಬೇಯಿಸ್ಬೇಕು ಅಥವಾ ಸುಟ್ಕೋಬೇಕು ಅಥವಾ ಹುರ್ಕೋಬೇಕು ಎಣ್ಣೆಲಿ. ನಾನು ಒಟ್ಟಿಗೆ ಸ್ಟೀಮ್ ಜೊತೆ ಇದ್ರ ಜೊತೆ ಅದು ಬೆಂದಂಗೆ ಆಗುತ್ತೆ ಅಂತ ಒಟ್ಟಿಗೆ ಬೇಯಿಸಿದೆ. ಒಂದು ಒಂದು ಕೂಗು ವಿಷಲ್ ಕೂಗಿಸ್ಕೊಂಡೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಗ್ರೀನ್ ಚಿಲ್ಲಿನ ಎತ್ಕೋಬೇಕು ಇವಾಗ, ಯಾಕಂದರೆ ಇದು ಖಾರ ರುಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದು. ಇದು ಸಾಂಬಾರು ಮತ್ತು ಕಾಳು ಸೊಪ್ಪನ್ನ ಸಪ್ರೇಟಾಗಿ ಬಸ್ಕೊಳ್ಳೋಣ. ನೋಡಿ, ಉಳಿದಿದ್ದೇನು ಹುರಿಬೇಕು ಅಥವಾ ಬೇಯಿಸ್ಕೋಬೇಕು ಅಂತೇನಿಲ್ಲ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಐದಾರು ಎಸಳು ಬೆಳ್ಳುಳ್ಳಿ ತಗೊಂಡಿದೆ. ಇಷ್ಟೇ ಇದಕ್ಕೆ ಐಟಮ್ಮು ಖಾರ ರುಬ್ಬಕ್ಕೆ. ನೋಡಿ, ಜೀರಿಗೆ, ಬೆಳ್ಳುಳ್ಳಿ, ಒಂದು ನಾಲ್ಕೈದು ಮೆಣಸಿನಕಾಳು, ಪೆಪ್ಪರು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇಲ್ಲಿ ಚಿಲ್ಲಿ, ಗ್ರೀನ್ ಚಿಲ್ಲಿ ಹಸಿಮೆಣ್ಸಿನ್ಕಾಯಿನ ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ತೊಗೊಳ್ಳಿ. ಹಾಗೆ ಟೊಮೊಟೊ ಹಣ್ಣು ಒಂದು ಎರಡು ಜಾಸ್ತಿ ಹೆಚ್ಚಿಸ್ಕೊಳ್ಳಿ. ಹುಣಸೆಹಣ್ಣು ಹುಳಿ ಬಿಟ್ರೂ ಚೆನ್ನಾಗಿರುತ್ತೆ. ಇಲ್ಲಿ ಹಸಿ ಹಸಿ ಕಾಳು ಸಾಂಬಾರಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಗ್ರೀನ್ ಚಿಲ್ಲಿ ಹಾಕಿದ್ದೀನಲ್ಲ, ಅದಕ್ಕೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೀವು ಡ್ರೈ ಚಿಲ್ಲಿ ಅಂದರೆ ಒಣಮೆಣ್ಸಿನ್ಕಾಯಲ್ಲಿ ಹುರಿದು ಈ ಸಾಂಬಾರು ಮಾಡುವಾಗ ಇದಕ್ಕೆ ಹುಣಸೆಹಣ್ಣು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಸಿ ಕಾಳು ಮಾಡುವಾಗ ಟೊಮೊಟೊ ಹಾಕ್ಕೊಳ್ಳಿ, ಹುಳಿಗೆ ಚೆನ್ನಾಗಿರುತ್ತೆ. ನೋಡಿ, ಈಗ ಕಾಳು ಸ್ವಲ್ಪ ಸೊಪ್ಪು ಮತ್ತು ಟೊಮೊಟೊ, ಈಗ ಒಂದು ಸೌಟಷ್ಟು ಕಾಳು ತಗೊಂಡೆ. ಈ ಕಾಳು ಸೊಪ್ಪು ಮಿಕ್ಸಲ್ಲಿ ಒಂದು ಸೌಟು ತಗೊಂಡು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಜೊತೆಗೆ ರುಬ್ಬಕ್ಕೋಸ್ಕರ ನಾನು ಸೊಪ್ಪು ಕಾಳನ್ನ ಒಂದು ಸೌಟು ತಗೊಂಡಿದ್ದೀನಿ. ಮಿಕ್ಕಿದ ಕಾಳು ಸೊಪ್ಪನ್ನ ನಾನು ನೋಡಿ ಹೀಗೆ ಜಾಲರಿ ಇರುತ್ತಲ್ಲ, ಕಾಳು ಸೊರ್ಸೋ ಜಾಲರಿಲಿ ಸೋರು ಹಾಕ್ಕೋತಿದ್ದೀನಿ. ಈ ನೀರನ್ನ ವೇಸ್ಟ್ ಮಾಡಬಾರ್ದು. ಅಕ್ಕಿ ತೊಳೆದ ನೀರಲ್ಲಿ ನಾವು ಕಾಳು ಸೊಪ್ಪು ಬೇಯಿಸ್ಕೊಂಡಿದ್ದೀವಿ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಕಾಳು ಸೊಪ್ಪು ಇವಾಗ ಉಪ್ಪು ಹಿಡಿದು ಒಳ್ಳೆ ರುಚಿ ಇರ್ತದೆ ತಿನ್ನೋಕ್ಕೆ. ಈಗ ನೋಡಿ, ಇದು ನೀರು ಎಷ್ಟು ಇದರಲ್ಲೇ ಸ್ವಲ್ಪ ಗಟ್ಟಿ ಬಂತು. ನೀವು ಅಕ್ಕಿ ತೊಳೆದ ನೀರನ್ನ ಯಾಕೆ ಹಾಕಬೇಕು ಅಂದರೆ ಸಾಂಬಾರು ಕೂಡ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರ್ತದೆ. ಈಗ ಈ ಟೊಮೊಟೊ ಹಣ್ಣು ಮೇಲಿರೋಂಥ ಈ ಸಿಪ್ಪೆನ ಇದನ್ನು ತೆಗ್ದಾಕಿ ಫ್ರೆಂಡ್ಸ್, ಇದನ್ನು ಯೂಸ್ ಮಾಡಬೇಡಿ. ಮತ್ತು ಈ ಮೆಣಸಿನ್ಕಾಯಲ್ಲಿರೋಂಥ ತೊಟ್ಟು, ಟೊಮೊಟೊನ ಟೊಮೊಟೊ ಬೆಂದಿರುತ್ತಲ್ಲ ಅದರಲ್ಲಿರೋ ಸಿಪ್ಪೆ ಎಲ್ಲ ತೆಗೆದು ಮತ್ತು ಇಷ್ಟನ್ನು ಒಟ್ಟಿಗೆ ಹಾಕಿ ರುಬ್ಕೊಂಡ್ರೆ ಆಯಿತು. ಹಸಿಮೆಣ್ಸಿನ್ಕಾಯಿ, ಕಾಳು, ಒಂದು ಟೊಮೊಟೊ, ಕೊತ್ತಂಬರಿ ನೋಡಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸಿತ್ತಲ್ಲ ಅದು. ಇಷ್ಟೇ. ಈ ಖಾರಕ್ಕೆ ಏನಿಲ್ಲ, ಸಾಂಬಾರು ಒಳ್ಳೆ ಸೂಪರಾಗಿ ಬರುತ್ತೆ. ಕಾಳು ಸೊಪ್ಪು ಬೆಂದಿರೋಂಥ ರಸ ಇದೆಯಲ್ಲ ಆ ಸಾಂಬಾರು, ಅದು ಸಪ್ಪೆ ಸಾರು ಅಂತೀವಿ. ಅಥವಾ ಅದಕ್ಕೇನು ಖಾರ ಏನು ಹಾಕಿರಲ್ಲ, ಬರೀ ಉಪ್ಪು ಮತ್ತು ಕಾಳು ರಸ ಎಳ್ದಿರುತ್ತೆ, ಅದಕ್ಕೋಸ್ಕರ ಅದನ್ನು ಸಪ್ಪೆ ಸಾರು ಅಂತಾರೆ. ಮತ್ತು ನಮಗೆ ಗಟ್ಟಿ ಬೇಕು ಸಾಂಬಾರು ಸ್ವಲ್ಪ ಸ್ಪೈಸಿ ಅಂದರೆ ಖಾರ ಬೇಕು ಅಂತ ಈ ಸ್ವಲ್ಪ ಮಸಾಲೆ ಹಾಕಿ ರುಬ್ಕೊಳ್ಳೋದು. ನೋಡಿ, ಇದೆಲ್ಲ ಒಟ್ಟಿಗೆ ಸೇರಿಸಿ ರುಬ್ಕೊಂಡೆ. ಇಲ್ಲಿ ನಾನು ಮಡಿಕೇಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಡಿಕೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನೋಡಿಲಿ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೆ. ಬಸ್ ಸಾಂಬಾರು ಥರ ಮಾಡಿದ್ರೆ ಸೂಪರಾಗಿರ್ತದೆ. ಉಪ್ಸಾರು ಇದನ್ನು ತುಂಬ ಮೆಥಡಲ್ಲಿ ಮಾಡ್ಬೋದು. ಇಲ್ಲಿ ನಾನು ಒಗ್ಗರಣೆ ಕೊಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆಗೆ ಎರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿ ಈಗ ಒಂದು ಅರ್ಧ ಸ್ಪೂನಷ್ಟು ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಮಡಿಕೆಯಲ್ಲಿ ಮಾಡಿ ಫ್ರೆಂಡ್ಸ್ ಅಡುಗೆನ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಈಗ ಹಾಕೋತಾ ಇದ್ದೀನಿ. ಒಗ್ಗರಣೆ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ನೋಡಿ ಬೆಳ್ಳುಳ್ಳಿ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರು. ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ನಾವು ಒಗ್ಗರಣೆಗೆ ಅಷ್ಟೇ ಯೂಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಡಿಮೆ ಉರಿಲಿ ಇಟ್ಕೊಂಡು, ಮ್ಯೂಟಲ್ಲಿ ಇಟ್ಕೊಂಡು ಸೀದೋಗುತ್ತೆ ಫ್ರೆಂಡ್ಸ್, ಜಾಸ್ತಿ ಉರಿ ಕೊಡಬೇಡಿ. ನೆಕ್ಸ್ಟು ರುಬ್ಬಿರೋಂತಹ ಈ ಮಸಾಲೆನ, ಅಂದರೆ ಕಾಳು ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ವಲ್ಲ, ಆ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕಬೇಕು. ಮಡಿಕೆಗೆ ಹಾಕಿ ಅದನ್ನು ಸ್ವಲ್ಪ ಹುರಿದು ನೋಡಿ, ಇಲ್ಲಿ ಕಾಳು ಬಸ್ತಿದ್ದಂಥ ನೀರು, ಇದು ಅಕ್ಕಿ ತೊಳೆದ ನೀರಲ್ಲಿ ಕಾಳನ್ನ ಕುದಿಸ್ಕೊಂಡಿದ್ವಲ್ಲ, ಒಂದು ಒಂದು ವಿಷಲ್ ಕೂಗಿಸ್ಕೊಂಡಿದ್ವಲ್ಲ, ಆ ನೀರನ್ನ ಈಗ ನೋಡಿ ಖಾರ ಬೆಂದಾದಮೇಲೆ, ಖಾರ ರುಬ್ಬಿರೋ ಖಾರ ಬೆಂದಾದಮೇಲೆ ಈಗ ಕಾಳು ಬಸ್ತಿದ್ದ ನೀರನ್ನ ಮಡಿಕೆಗೆ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಮಿಕ್ಸಿ ಜಾರಲ್ಲಿರೋಂಥ ಮಸಾಲೆ ಎಲ್ಲ ಅಂಟ್ಕೊಂಡಿರ್ತದೆ, ಅದಕ್ಕೂ ಇದೇ ನೀರನ್ನ ತೊಳೆದು ಎಷ್ಟು ಬೇಕು ಸಾಂಬಾರು ನೋಡಿ ರುಚಿಗೆ ತಕ್ಕಷ್ಟು ಖಾರ ಎಲ್ಲ ಕರೆಕ್ಟಾಗೋ ಥರ ನೋಡಿ ಸಾಂಬಾರನ್ನ ಹೆಚ್ಚಿಸ್ಕೊಳ್ಳಿ. ನೋಡಿ, ಕುದಿ ಬರ್ತಾಯಿದೆ ಸಾಂಬಾರು. ಹಳ್ಳಿಗಳ ಕಡೆ ವಾರಕ್ಕೊಂದು ಎರಡು ಸಲನಾದ್ರು ಉಪ್ಪು ಸಾಂಬಾರು ಅಂತ ಮಾಡ್ತಾರೆ ಫ್ರೆಂಡ್ಸ್. ಇದ್ರ ಜೊತೆ ರಾಗಿ ಮುದ್ದೆ, ಸೊಪ್ಪು ಕಾಳು ಸೈಡ್ಸ್ಗೆ ಹಾಕ್ಕೊಂಡು, ಮತ್ತು ಇನ್ನೊಂದು ಥರ ಬರುತ್ತೆ ಖಾರನ, ಅಂದರೆ ಈ ಹಸಿಮೆಣ್ಸಿನ್ಕಾಯಿ ಖಾರ ಅಥವಾ ಒಣಮೆಣ್ಸಿನ್ಕಾಯಿ ಖಾರನ ಸಪ್ರೇಟಾಗಿ ರುಬ್ಬಿ ಒಂದು ಬಟ್ಲಲ್ಲಿ ಇಟ್ಕೊಂಡು, ಬರೀ ಸಪ್ಪೆ ಸಾರು ಇತ್ತಲ್ಲ, ಮೊದಲು ಸೊಪ್ಪು ಕಾಳನ್ನ ಕೂಗಿಸ್ಕೊಂಡು ಸಪ್ಪೆ ಸಾರು ಅಂತ ಮಾಡಿದ್ವಲ್ಲ, ಅದ್ರ ಜೊತೆಗೆ ಕಲಿಸ್ಕೊಂಡು ಊಟ ಮಾಡೋದು. ತುಂಬ ಮೆಥಡಲ್ಲಿ ಈ ಉಪ್ಪು ಸಾಂಬಾರು ಮಾಡ್ಬೋದು. ನೋಡಿ, ಈ ಥರನೂ ಸೂಪರಾಗಿರ್ತದೆ. ಮುದ್ದೆಗೆಲ್ಲ ಊಟ ಮಾಡೋಕ್ಕೆ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಹಸಿ ಅಲಸಂದೆ ಕಾಳಿಗೆ ಸೂಪರ್ ಕಾಂಬಿನೇಷನ್ ಅಂದರೆ ಮುದ್ದೆ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಮುದ್ದೆ ಮಾಡಿಕೊಂಡು ಹಸಿ ಅಲಸಂದೆ ಕಾಳು ಉಪ್ಸಾರು ಮತ್ತು ಕಾಳು ಸೊಪ್ಪು ಜೊತೆಗೆ ಊಟ ಮಾಡ್ತಾಯಿದ್ದೀವಿ. ತುಂಬ ಸೂಪರಾಗಿರ್ತದೆ. ನೀವು ಕೂಡ ಹೀಗೆ ಒಂದು ಸಲ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಸಿ ಕಾಳು ಉಪ್ಸಾರನ್ನ ನಮ್ಮನೆ ಈ ಥರ ಮಾಡ್ತೀವಿ ಫ್ರೆಂಡ್ಸ್, ನಿಮ್ಮನೆ ಹೇಗೆ ಮಾಡ್ತೀರಾ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿ ಲೈಕ್ ಆಗಿದರೆ ಒಂದು ಮೆಸೇಜ್ ಮಾಡಿ, ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಈ ರೆಸಿಪಿ ನೋಡಿ ಚೆನ್ನಾಗಿದೆ ಅನಿಸಿದ್ರೆ ಅಥವಾ ಅಡುಗೆ ಮಾಡಿ ಅಡುಗೆ ಚೆನ್ನಾಗಿ ಬಂದರೆ, ಈ ಸಾಂಬಾರು ನೀವು ಮಾಡುವಾಗ ಚೆನ್ನಾಗಿ ಬಂದರೆ ಖುಷಿಯಾಗುತ್ತೆ. ನೀವು ಮಾಡಿದ ಸಾಂಬಾರು ನೋಡಿ ನಾವು ಸಾಂಬಾರು ಮಾಡಿಕೊಂಡು ಚೆನ್ನಾಗಿ ಬಂತು ಅಂತ ಒಂದು ಮೆಸೇಜ್ ಹಾಕಿದ್ರೆ ಅದೇ ನಮಗೆ ಸಪೋರ್ಟ್ ಮಾಡ್ದಂಗೆ ಫ್ರೆಂಡ್ಸ್. Thank you, ತುಂಬ ಧನ್ಯವಾದಗಳು ವಾಚ್ ಮಾಡಿದ್ದಕ್ಕೆ ಈ ಸಾಂಬಾರು ಬಗ್ಗೆ ರೆಸಿಪಿನ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.